ಮರುಗಿ ಯೋಜನಗಂಧಿ ಚಿಂತೆಯ ಸೆರೆಗೆ ಸಿಲುಕಿದಳು. ಒಂದು ರಾತ್ರಿಯೊಳರಿದು ನೆನೆದಳು. ಪೂರ್ವ ಸೂಚಿತ ಪುತ್ರ ಭಾಷಿತವಾ ಮುರಿದ ಭರತಾನ್ವಯದ ಬೆಸುಗೆಯ ತೆರನು ತೋರಿತೆ ಪುಣ್ಯವೆನುತ ಎಚ್ಚರಿತು ನುಡಿದಳು. ಮಗನೇ ವೇದವ್ಯಾಸ ಬಹುದು ಎಂದು ನುಡಿದಳು.
ಶರೀರದ ಅಲ್ಪ ಸುಖಕ್ಕಾಗಿ ಮಹತ್ತಾದ ಮೋಕ್ಷವನ್ನು ಕೆಡಿಸಿಕೊಳ್ಳುವವನು ನಾನು ಅಲ್ಲ ಎಂಬ ಭೀಷ್ಮರ ನಿರ್ಧಾರವನ್ನು ಕೇಳಿದ ಮೇಲೆ ಯೋಜನಗಂಧಿ ವ್ಯಥೆಪಟ್ಲು, ಚಿಂತೆಯಲ್ಲಿ ಸಿಲುಕಿದ್ಲು. ವ್ಯಥೆ ಯಾಕೆ ಅಂದರೆ ತನ್ನ ಮಗನಾಗಿರತಕ್ಕಂತಹ ವಿಚಿತ್ರ ವೀರ್ಯ ತೀರಿಕೊಂಡಲ್ಲ, ನಿಧನನಾದನಲ್ಲ ಎನ್ನತಕ್ಕಂತಹದ್ದು ಒಂದು ವ್ಯಥೆ, ದುಃಖ. ಚಿಂತೆ ಯಾಕೆ ಅಂದರೆ ವಿಚಿತ್ರ ವೀರ್ಯ ಅವನ ನಂತರದಲ್ಲಿ ಈ ವಂಶವನ್ನು, ಭರತವಂಶವನ್ನು ಅರ್ಥಾತ್ ಚಂದ್ರವಂಶವನ್ನು ಬೆಳಗತಕ್ಕಂತಹ ವ್ಯಕ್ತಿ ಯಾರೂ ಇಲ್ವಲ್ಲ, ಸಿಗ್ತಾ ಇಲ್ವಲ್ಲ ಅನ್ನತಕ್ಕಂತಹದ್ದು ಒಂದು ಚಿಂತೆ. ಹೀಗಾಗಿ ದುಃಖ ಮತ್ತು ಚಿಂತೆ ಈ ಎರಡಕ್ಕೂ ಸಿಲುಕಿರತಕ್ಕಂತಹ ಯೋಜನಗಂಧಿ ಒಂದು ದಿನ ರಾತ್ರಿ ಆಲೋಚನೆಯನ್ನು ಮಾಡ್ತಾ ಮಾಡ್ತಾ ಇದ್ದಾಗ ಅನುಕ್ಷಣವೇ ಅವಳಿಗೆ ಒಂದು ವಿಷಯ ನೆನಪಿಗೆ ಬಂತು. ಹಿಂದೆ ವೇದವ್ಯಾಸರು ಕೊಟ್ಟಿರತಕ್ಕಂತಹ ಭಾಷೆಯನ್ನು ಆಕೆ ಸ್ಮರಿಸಿಕೊಂಡಳು. ವೇದವ್ಯಾಸರು ಅಂದರೆ ಸತ್ಯವತಿ ಪರಾಶರರ ಮಗ, ಅಂದರೆ ಸತ್ಯವತಿಯ ಮಗ, ಯೋಜನೆಗಂಧಿಯ ಮಗ. ವೇದವ್ಯಾಸರು ಕೊಟ್ಟಂತಹ ಭಾಷೆಯನ್ನು ಸ್ಮರಿಸಿಕೊಂಡ್ಳು. ವೇದವ್ಯಾಸರು ಏನು ಹೇಳಿದರು ಅಂದರೆ, ಅಮ್ಮ, ಯಾವಾಗ ನೀನು ನನ್ನನ್ನು ಸ್ಮರಿಸಿಕೊಳ್ಳುತ್ತೀಯೋ ಅನುಕ್ಷಣವೇ ನಾನು ಬರ್ತೇನೆ ಎನ್ನುವಂತಹದ್ದೊಂದು ಮಾತು. ಬರುವುದು ಮಾತ್ರವಲ್ಲ, ತಾಯಿಯ ದುಃಖವನ್ನು ವೇದನೆಯನ್ನು ಹೋಗಲಾಡಿಸುವಂತಹ ಯಾವುದಾದ್ರೂ ಒಂದು ಉಪಾಯವನ್ನು ಆತ ಖಂಡಿತವಾಗಿಯೂ ಮಾಡೇ ಮಾಡ್ತಾನೆ ಎನ್ನುವಂತಹದ್ದು. ಅಂತಹ ಭಾಷೆಯನ್ನು ಸ್ಮರಿಸಿಕೊಂಡ್ಳು. ಮತ್ತು ಮುರಿದು ಹೋದಂತಹ ಈ ಭರತ ವಂಶವನ್ನು ಬೆಸೆಯುವ, ಸೇರಿಸುವ, ಜೋಡಿಸುವಂತಹ ಒಂದು ಮಾರ್ಗ ನನಗೆ ತಿಳಿತಲ್ಲ, ನನಗೆ ಗೊತ್ತಾಯ್ತಲ್ಲ ಎನ್ನತಕ್ಕಂತಹ ಸಂತೋಷ ಯೋಜನೆಗಂಧಿಗೆ. ಯಾವಾಗ ಒಬ್ಬ ಮಗ ಭೀಷ್ಮ ತಾನು ಹೇಳಿದಂತಹ ಮಾತನ್ನು ಒಪ್ಪಿಕೊಳ್ಳಿಲ್ವೋ, ಈ ಸಿಂಹಾಸನವನ್ನು ಏರುವುದಕ್ಕಾಗಿ, ರಾಜ್ಯವನ್ನು ಮುನ್ನಡೆಸೋದಕ್ಕಾಗಿ ಆತ ಒಪ್ಪಿಕೊಳ್ಳಿಲ್ವೋ, ಅಂತಹ ಸಂದರ್ಭದಲ್ಲಿ ಇನ್ನೊಬ್ಬ ಮಗನಾಗಿರತಕ್ಕಂತಹ ವೇದವ್ಯಾಸರನ್ನು ನೆನಪಿಸಿಕೊಂಡಂತಹ ಯೋಜನಗಂಧಿ ಸತ್ಯವತಿಯು ಬಹಳ ಸಂತೋಷವನ್ನು ಹೊಂದಿದ್ಲು. ಮುರಿದು ಹೋದಂತಹ ಭರತ ವಂಶವನ್ನು ಬೆಸೆಯುವಂತಹ ಮಾರ್ಗ ನನಗೆ ಸಿಕ್ಕಿಬಿಡ್ತಲ್ಲ, ನಾನು ಎಷ್ಟು ಪುಣ್ಯವಂತೆ ಅಂತ ಅಂದುಕೊಳ್ತಾ ಅಂದುಕೊಳ್ತಾ ಮಗನೇ ವೇದವ್ಯಾಸ ಬಾ ಬಾ ಎನ್ನುವುದಾಗಿ ತನ್ನ ಮಗನಾದಂತಹ ವೇದವ್ಯಾಸನಿಗೆ ಆಹ್ವಾನವನ್ನು ಕೊಟ್ಟಳು.